ವಿಜಯಪುರ ಪಟ್ಟಣದ ಕಂದಗಲ್ ಹನುಮಂತರಾಯ ರಂಗಮಂದಿರದಲ್ಲಿ ಇಂದು ಡಾಕ್ಟರ್ ಸುಜಾತಾ ಚಲವಾದಿ ಅವರ ಕೃತಿಗಳಾದ ಲಚ್ಚಮ್ಮವ್ವ ಮತ್ತು ಇತರ ಕಥೆಗಳು ಹಾಗೂ ಅಂಬೇಡ್ಕರ್ ಅರಿವಿನ ಜೊತೆಗಾರ ಕೃತಿಗಳ ಲೋಕಾರ್ಪಣೆ ಸಂಭ್ರಮದಿಂದ ನೆರವೇರಿತು. ಕೃತಿಗಳ ಲೋಕಾರ್ಪಣೆ ಮಾಡಿ ಮಾತನಾಡಿದ ಪ್ರಸಿದ್ಧ ಕತೆಗಾರ, ಚಿಂತಕ ಹಾಗೂ ನಾಡೋಜ ಶ್ರೀ ವೀರಭದ್ರಪ್ಪ, ವಿಜಯಪುರದಲ್ಲಿ ಈ ಕಾರ್ಯಕ್ರಮ ಉತ್ತಮವಾಗಿ ನಡೆದಿದ್ದು, ವೇದಿಕೆಯಲ್ಲಿ ಘಟಾನುಘಟಿಗಳನ್ನು ಕಂಡು ಸಂತೋಷವಾಯಿತು. ಮಹಿಳಾ ಲೇಖಕರು ಸಮಾಜದ ಕೊರತೆಗಳನ್ನು ತಿದ್ದುವ ನಿಟ್ಟಿನಲ್ಲಿ ಕೃತಿಗಳನ್ನು ರಚಿಸುತ್ತಿರುವುದು ಗಮನಾರ್ಹ. ಚೆನ್ನಬಸಮ್ಮ ಮತ್ತು ಚಂದಪ್ಪ ಪ್ರತಿಷ್ಠಾನದ ಈ ಕಾರ್ಯ ಸಂತಸ ತಂದಿದೆ. ಇಂದಿನ ದಿನಗಳಲ್ಲಿ ವೈಚಾರಿಕ ಲೇಖನಗಳ ಅವಶ್ಯಕತೆ ಈ ಸಮಾಜಕ್ಕೆ ಇದೆ ಎಂದರು.
ನಡೆದಂಥ ನಾಸ್ತಿಕ ಸಮ್ಮೇಳನಕ್ಕೆ ಬಂದಿದ್ರು ಅವರು. ದಾಕ್ಷಾಯಣಿ ಉಡೇದವರು ಬಂದಿದ್ರು. ಬಂದು ನನ್ನ ಜೊತೆ ಫೋಟೋ ತೆಗೆಸ್ಕೊಂಡ್ರು. ಈಗ ಪ್ರಸ್ತುತ ಜೈಪುರದಲ್ಲಿರ್ತಕ್ಕಂಥ ದಾಕ್ಷಾಯಣಿ ಉಡೇದವರು ಮೊನ್ನೆ ಫೋನ್ ಮಾಡಿ, ಸರ ಅವ್ರು ಹೇಳಿದ್ಕಿಂತ ಚೆನ್ನಾಗಿದ್ದಾರೆ ಅಂತ ಸುಜಾತ್ ಅವರು. ಯಾಕೆಂದ್ರೆ ನಾಸ್ತಿಕ ಅಂದರೆ ಪ್ರಶ್ನಿಸ್ತಕ್ಕಂಥ ಒಂದು ಸಂಘಟನೆ. ಚಾರ್ವಾಕ್ ಅಂತ ಕರಿತೀವಿ. ಚಾರ್ವಾಕ್ ಅಂದರೆ ನಾಲ್ಕು ತತ್ವಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳೋದು. ಒಂದು ಗಾಳಿ, ಒಂದು ಭೂಮಿ, ಆಮೇಲೆ ಒಂದು ಬೆಂಕಿ, ನೀರು. ಈ ನಾಲ್ಕು ತತ್ವಗಳನ್ನು ಅಳವಡಿಸ್ಕೊಂಡಿರೋದು. ಐದನೇ ತತ್ವ ಯಾವುದು ಅಂತಂದ್ರೆ ಅದು ವೈದಿಕ ತತ್ವ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ತತ್ವದ ವಿರುದ್ಧ ಹೋರಾಡಿದ್ರೋ ಅದು ಅಗೋಚರವಾಗಿರ್ತಕ್ಕಂಥ ತತ್ವ, ಅದು ಆಕಾಶದಲ್ಲಿರ್ತಕ್ಕಂಥ ತತ್ವ. ಯಾಕಂದ್ರೆ ಪುರಾಣ ಕೂಡ ಹೇಳ್ತದೆ, ಐದನೇ ತತ್ವವನ್ನು ನೀನು ನಂಬೇಡ, ನಾಲ್ಕು ತತ್ವಗಳನ್ನು ಮಾತ್ರ ನಂಬು ಅಂತ ಹೇಳ್ತದೆ. ಜ್ಯೋತಿಷ್ಯ ಇಂಥವ್ಯಾವು ನಂಬೋದಿಲ್ಲ. ಇಲ್ಲಿರ್ತಕ್ಕಂಥ ಮಹನೀಯರು, ನಾವು ಪುಷ್ಪಾರ್ಚನೆ ಮಾಡಿದ ಮಹನೀಯರೆಲ್ಲರೂ ನಾಲ್ಕು ತತ್ವಗಳನ್ನು ನಂಬಿ ಒಂದು ಸಿದ್ಧಾಂತಗಳನ್ನು, ದಾರ್ಶನಿಕತೆಯನ್ನು ರೂಪಿಸಿದಂಥವರು ಈ ಮೂರು ಜನ: ಬುದ್ಧ, ಬಸವ, ಅಂಬೇಡ್ಕರ್. ಅದಿಲ್ಲದೆ ಇದ್ದರೆ ನಮ್ಮ ಜೀವನ ಇನ್ನೊಬ್ಬರ ಅಧೀನದಲ್ಲಿರುತ್ತೆ, ಪರಾಧೀನದಲ್ಲಿರುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ಹೇಳಿದಂಥವರು. ಅಂಥ ನಮ್ಮ ಸುಜಾತ ಮತ್ತವರ ಸಂಗಡಿಗರೆಲ್ಲ ಮೈಸೂರಿಗೆ ಬಂದಿದ್ರು ಅಂತಕ್ಕಂಥದ್ದೇ ನಾವು ಅಭಿಮಾನ ಪಡಬೇಕಾದ ಸಂಗತಿ. ಆಮೇಲೆ ಇಲ್ಲಿ ಮಹನೀಯರೆಲ್ಲ ಇದ್ದಾರೆ. ಶಂಕರಗೌಡ ಬೈಚನಾಳ್ ಇದ್ದಾರೆ, ನಮ್ಮ ಹಳೆಯ ಸ್ನೇಹಿತರು. ಸಿದ್ದನಗೌಡ ಕಟ್ಟಿಮನಿ ಇದ್ದಾರೆ, ಸಿದ್ಧಾರೂಢ ಕಟ್ಟಿಮನಿ ನಿರಂತರವಾಗಿ ಬರೀತಕ್ಕಂಥ ಒಬ್ಬ ಅಪರೂಪದ ಗೆಳೆಯ, ಯುವ ಮಿತ್ರ. ಇಂಥ ಅನೇಕ ಜನ ಮಹನೀಯರ ಸಮ್ಮುಖದಲ್ಲಿ ನಾನು ಸುಜಾತ ಚಲವಾದಿಯವರ ಒಂದು ಲಕ್ಷ್ಮವ್ವ ಅಂತಕ್ಕಂಥ ಒಂದು ಕವನ ಕಥಾ ಸಂಕಲನವನ್ನು, ಅಂಬೇಡ್ಕರ್ ಅರಿವಿನ ಜೊತೆಗಾರ ಅಂತಕ್ಕಂಥ ಒಂದು ಸಂಪಾದಿತ ಕೃತಿಯನ್ನು ಬಿಡುಗಡೆ ಮಾಡಿದ್ದೀನಿ ಅಂತ ಬಹಳ ಹೆಮ್ಮೆಯಿಂದ ಇಲ್ಲಿ ಘೋಷಿಸ್ತಾ ಇದ್ದೀನಿ.
ಯಾಕಂದ್ರೆ ಸುಜಾತ ಅವ್ರ ಕತೆಗಳಲ್ಲಿ ಲಕ್ಷ್ಮವ್ವ ಅನ್ನೋ ಕತೆ ಇಲ್ಲ, ಸಿದ್ಧಿ ಅನ್ನೋ ಕತೆ ಇದೆ. ಈ ನೆಲ ಸಮುದಾಯದಿಂದ ಬಂದಿರತಕ್ಕಂಥ ಸ್ತ್ರೀ ಪಾತ್ರಗಳಿರ್ತಕ್ಕಂಥ ಕಥೆಗಳಿವೆ. ಯಾರು ಸ್ತ್ರೀ ಪರವಾಗಿ ಮಾತಾಡ್ತಾರೋ ಅವರು ನಿಜವಾದ ಸಾಹಿತಿ. ಎಲ್ಲ ಸಾಹಿತಿಗಳು ಕೂಡ ಈ ತಳಮೂಲದಿಂದ ಬಂದಿರತಕ್ಕಂಥವ್ರು. ನಾವೇನಂತೀವಿ, ನಾವೆಲ್ಲ ಅಮ್ಮಗೆ ಜೋತು ಬೀಳ್ತೇವೆ ಹೊರತು ಅಪ್ಪಗೆ ಜೋತು ಬೀಳೋದಿಲ್ಲ. ನಮ್ಮನ್ನೆಲ್ಲ ಪೋಷಿಸಿರ್ತಕ್ಕಂಥದ್ದು, ಬೆನ್ನಿಗೆ ಜೋಳಿಗೆ ಕಟ್ಟಿಕೊಂಡು ಅದರಲ್ಲಿ ನಮ್ಮನ್ನು ಇಟ್ಕೊಂಡು ದುಡಿದು ನಮ್ಮನ್ನು ಬೆಳೆಸಿರ್ತಕ್ಕಂಥದ್ದು ಯಾವುದು ಅಂದರೆ ಮಾತೃತ್ವ ಶಕ್ತಿ. ಅದು ಅಂಥ ಮಾತೃತ್ವ ಶಕ್ತಿಯ ಬಗ್ಗೆ ಅವರ ಪ್ರತಿಯೊಂದು ಕಥೆಯಲ್ಲಿ ವಿವರವಾಗಿರ್ತಕ್ಕಂಥ, ಬಹಳ ಅಂತಃಕರಣಕ್ಕೆ ಅಂತಃಕರಣ ಸ್ರವಿಸ್ತಕ್ಕಂಥ ಘಟನೆಗಳಿವೆ. ಆಮೇಲೆ ಎರಡನೇ ಕಥೆಯಲ್ಲಿ ಈ ಅನ್ನಭಾಗ್ಯದ ಬಗ್ಗೆ ಒಂದು ಮಾಹಿತಿ ಇದೆ, ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹಸಿವಿನ ಮಹತ್ವ ಹಸಿದವರಿಗೆ ಮಾತ್ರ ಗೊತ್ತು. ನೊಂದವರ ನೋಯ ನೋಯದವರು ಎತ್ತಬಲ್ಲರು ಅಂತಕ್ಕಂಥ ಮಾತನ್ನು ಅಕ್ಕ ಮಹಾದೇವಿ ಹೇಳಿದರು. ಯಾವ ಸರ್ಕಾರ ನೊಂದ ಸಮಾಜದ ಕಣ್ಣೀರು ಒರೆಸಕ್ಕೆ ಪ್ರಯತ್ನ ಮಾಡುತ್ತೋ ಅದು ನಿಜವಾದ ಸರ್ಕಾರ. ಅದಕ್ಕೆ ಒಂದು ತುತ್ತು ಅನ್ನ ಕೊಟ್ಟರು ತಪ್ಪಿಲ್ಲ ಅಲ್ವಾ? ಅನ್ನ ಭಾಗ್ಯ ಅಂತ ಕೊಡೋದು ಫ್ರೀ ಒಂದು 5 ಕೆಜಿ ಅಕ್ಕಿ ಕೊಟ್ಟರೆ ಅಂದರೆ, ಯಾರು ಕೇಂದ್ರ ಸರ್ಕಾರ 9 ಲಕ್ಷ ಕೋಟಿ ಕೋಟ್ಯಾಧೀಶ್ವರ ಅಪರ ಕುಬೇರರ ಸಾಲವನ್ನು ಮನ್ನಾ ಮಾಡಿದ್ನ ಯಾರು ಪ್ರಶ್ನಿಸಲಿಲ್ಲ. ಆದರೆ siddaramaiah ನವರು ಬಡವರಿಗೆ ಒಂದು 5 ಕೆಜಿ ಅಕ್ಕಿ ಫ್ರೀ ಕೊಟ್ಟರು ಅಂದ ತಕ್ಷಣ ಬಾಯಿ ಬಡ್ಕೊಳ್ತಾ ಇದ್ದಾರೆ. ಇವತ್ತಿನ ಪರಿಸ್ಥಿತಿ ಆಗಿದೆ. ಯಾಕಂದ್ರೆ ನಾವು ಅಷ್ಟಂತಂದ್ರೆ ನಮಗೆ ಗೊತ್ತು. ನಮಗೆ ನಾವು ಬಾಲ್ಯದಲ್ಲಿ ಎಷ್ಟು ಎಷ್ಟು ಸಾರಿ ಎಷ್ಟು ಅವಸ್ಥೆ ಪಟ್ಟಿದ್ದೀವಿ ಅಂತಂದರೆ ಅದು ಭೂಷ ಕಸದಳ. ನಾನು ಎಷ್ಟೋ 300 ಕಥೆಗಳು ಬರೆದಿದ್ದೀನಿ. 300 ಕಥೆಗಳಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಹಸಿವೇ ಕಾಣಿಸ್ಕೊಳ್ತದೆ, ಅನ್ನವೇ ಕಾಣಿಸ್ಕೊಳ್ತದೆ ಹೊರತು ಇನ್ನೊಂದು ಕಾಣಿಸ್ಕೊಳ್ಳಲ್ಲ.
ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ವಿಭಾಗದ ಡಾಕ್ಟರ್ HD ಪೋತೆ ಮಾತನಾಡಿ, ಮಹಾಮಾನವತಾವಾದಿ ಬಸವಣ್ಣನವರ ಕರ್ಮಭೂಮಿ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂಚರಿಸಿದ ವಿಜಯಪುರ ಜಿಲ್ಲೆಯಲ್ಲಿ ನವೋದಯ, ನವ್ಯೋತ್ತರ ಹಾಗೂ ದಲಿತ ಬಂಡಾಯ ಸಾಹಿತ್ಯದಲ್ಲಿ ಮಹಿಳೆಯರ ಕೊಡುಗೆ ಮಹತ್ವವಾಗಿದೆ. ಸುಜಾತಾ ಚಲವಾದಿ ಅವರ ಲಚ್ಚಮವ್ವ ಮತ್ತು ಇತರ ಕಥೆಗಳು ಕೃತಿಯಲ್ಲಿ ದಲಿತ ಮತ್ತು ದಮನಿತ ಮಹಿಳೆಯರ ಹೋರಾಟದ ಬದುಕನ್ನು ಚಿತ್ರಿಸಲಾಗಿದ್ದು, ಈ ಕೃತಿ ಅತ್ಯುತ್ತಮವಾಗಿದೆ ಎಂದರು.
ವಿಜಯಪುರ ಜಿಲ್ಲೆ ಐತಿಹಾಸಿಕವಾಗಿ ಬಸವಣ್ಣನ ನಾಡಿದು. ಆಧುನಿಕ ಭಾರತದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನೇಕ ಬಾರಿ ವಿಜಯಪುರ ಜಿಲ್ಲೆ ಬೇರೆ ಬೇರೆ ಹಳ್ಳಿಗೆ ಭೇಟಿ ಕೊಟ್ಟಂಥ ನಗರ ಇದು. ದಲಿತ ಸಾಹಿತ್ಯ, ವಚನ ಸಾಹಿತ್ಯಕ್ಕೆ ಹೆಚ್ಚು ಸ್ಫೂರ್ತಿಯಾಗಿ ನಿಂತಂಥ ನೆಲ ಇದು. ವಿಶೇಷವಾಗಿ ಕಕ್ಕಯ್ಯ ಪೋಳ್ ಅಂತವರು ಹಿರಿಯ ಲೇಖಕರಲ್ಲಿ ಆಗಿ ಹೋಗಿದ್ದಾರೆ. ಇವತ್ತು ಡಾಕ್ಟರ್ ಸುಜಾತ ಚಲ್ವಾದಿಯವರ ಎರಡು ಕೃತಿಗಳ ಲೋಕಾರ್ಪಣೆ ಆಗಿದೆ. ಲಕ್ಷ್ಮವ್ವ ಮತ್ತು ಇತರ ಕಥೆಗಳು ಅವರ ಕಥಾ ಸಂಕಲನ.
ಕನ್ನಡ ಸಾಹಿತ್ಯದಲ್ಲಿ ಸಣ್ಣ ಕಥೆಗಳ ಪ್ರಭಾವ ಬಹಳ ದೊಡ್ಡದಿದೆ. ನವೋದಯ, ನವ್ಯೋತ್ತರ ದಲಿತ ಬಂಡಾಯದ ಸಂದರ್ಭದಲ್ಲಿ ಮಹಿಳೆಯರು ಹೇರಳವಾಗಿ ಬರಿತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಸುಜಾತ ಚಲವಾದಿಯವರ ಕಥಾ ಸಂಕಲನದಲ್ಲಿ ಮಹಿಳೆಯರೇ ಕಥೆಗಳ ನಾಯಕರಾಗಿರೋದ್ರಿಂದ ಅದೊಂದು ವಿಶಿಷ್ಟ ಸಂಕಲನ. ಕೇರಿಯ ಅನುಭವ ಮತ್ತು ಕೇರಿಯಲ್ಲಿ ಇದ್ಕೊಂಡು ಊರನ್ನು ಸ್ವಚ್ಛಗೊಳಿಸುವ, ಏನು ಇವತ್ತು ಸ್ವಚ್ಛ ಭಾರತ ಅಂತ ನಾವು ಹೇಳ್ತೀವಿ, ಸ್ವಚ್ಛ ಭಾರತ ಅಂತ ನಾವು ಹೇಳ್ತೀವೋ, ಬಹಳ ಹಿಂದೆನೇ ದಲಿತ ಸಮುದಾಯ ಹಳ್ಳಿಗಳನ್ನು, ಊರನ್ನು ಕ್ಲೀನ್ ಮಾಡ್ತಾ, ಸ್ವಚ್ಛ ಮಾಡ್ತಾ ಬದುಕನ್ನು ಮಾಡಿರ್ತಕ್ಕಂಥವ್ರು, ಇನ್ನೊಬ್ಬರ ಬದುಕನ್ನು ಹಸನುಗೊಳಿಸಿರ್ತಕ್ಕಂಥವ್ರು. ಅಂಥವರ ಬವಣೆಗಳೇನು, ಅಂಥವ್ರ ಹಸಿವು ಏನು, ಅವರ ತಾಪತ್ರಗಳು ಏನಿದ್ದು ಅನ್ನೋದನ್ನು ಲೇಖಕಿ ಸುಜಾತ ಚಲವಾದಿಯವರು ತನ್ನ ಆಸ್ಪಾಸ್ನಲ್ಲಿರುವ ಸಂಬಂಧಿಕರ ಬದುಕನ್ನು ಅಕ್ಷರದ ರೂಪಕ್ಕೆ ಇಟ್ಟಿರೋದು ಬಹಳ ವಿಶೇಷವಾದಂಥ ಸಂದರ್ಭ. ಅಂಥ ಕಥಾ ಸಂಕಲನ ಓದೋ ಮೂಲಕ ಲೇಖಕರು ಮತ್ತು ವಿದ್ಯಾರ್ಥಿಗಳು ದಲಿತ ಸಮುದಾಯದ ಬದುಕನ್ನು, ದಲಿತ ಸಮುದಾಯದ ಮಹಿಳಾ ಲೋಕದ ಬದುಕನ್ನು ಬಹಳ ಮುಖ್ಯವಾಗಿ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅಕ್ಷರವಂತರು ಯಾರು ಪ್ರಜ್ಞಾವಂತರಾಗಿದೆ ಇವತ್ತು ಆ ಸಮುದಾಯದ ಕಷ್ಟ ನಷ್ಟಗಳನ್ನು ಅರ್ಥ ಮಾಡ್ಕೊಳ್ಳೋ ಮೂಲಕ ಆ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಶ್ರಮಿಸಬೇಕಾದಂಥ ಅನಿವಾರ್ಯತೆ ಇದೆ. ಅವರ ಕಥೆಗಳಲ್ಲಿ ಬಹಳ ಮುಖ್ಯವಾಗಿ ಸೂಕ್ಷ್ಮವಾಗಿ ಅಂಬೇಡ್ಕರ್ ಅವರ ಸಂವೇದನೆ, ಬಸವಣ್ಣನ ತಾಯ್ತನ, ಬುದ್ಧನ ತಾಳ್ಮೆ ಇವೆಲ್ಲವೂ ಸಿಗ್ತವೆ ಅಲ್ಲಿ. ಕೃತಿ ಚಿಕ್ಕದಾದರೂ ಕೂಡ ಬಹಳ ಚೊಕ್ಕದಾಗಿ ಒಂದು ಸಂದೇಶವನ್ನು ಸಾಹಿತ್ಯ ಲೋಕಕ್ಕೆ ನೀಡ್ತಾ ಇದೆ. ಅವರ ಪ್ರಯತ್ನ ನಿಜಕ್ಕೂ ಶ್ಲಾಘನೀಯ. ಜೊತೆಗೆ ಇನ್ನೊಂದು ಅಂಬೇಡ್ಕರ್ ಅರಿವಿನ ಜೊತೆಗಾರ ಅನ್ನುವ ಸಂಪಾದಿತ ಕೃತಿಯನ್ನು ಸಂಪಾದನೆ ಮಾಡಿದ್ದಾರೆ. ಅದು ವಿಶೇಷವಾಗಿ ನನ್ನ ಮೇಲೆ ಬಂದಿರತಕ್ಕಂಥ ಲೇಖನಗಳ ಸಂಕಲನ. ಅದು ಅವರು ಅಚ್ಚುಕಟ್ಟಾಗಿ ಸಂಕಲಿಸಿದ್ದಾರೆ. ಸಂಕಲನ ಅನ್ನೋದು ಕೂಡ ಅದು ಸೃಜನಶೀಲ ಕಲೆನೇ. ಸೊ ಹಾಗಾಗಿ ಎರಡು ಕೃತಿಗಳನ್ನು ಜಿಲ್ಲೆಯ ಮೂಲಕ ಸಾಹಿತ್ಯ ಲೋಕಕ್ಕೆ ಕೊಟ್ಟಿರೋದ್ರಿಂದ ಅವರು ಮುಂದೆ ಬೆಳೆದು ದೊಡ್ಡ ಲೇಖಕಿ ಆಗುವ ಎಲ್ಲ ಅರ್ಹತೆಗಳು ಅವರಿಗಿವೆ ಅಂತ ಹೇಳ್ತಾ.
ಲೇಖಕಿ ಡಾಕ್ಟರ್ ಸುಜಾತಾ ಚಲವಾದಿ ಮಾತನಾಡಿ, ಈ ಕೃತಿಗಳ ಮೂಲಕ ಸಮಾಜದ ಹಿಂದುಳಿದ ವರ್ಗಗಳ ಹೆಣ್ಣು ಮಕ್ಕಳ ನೋವುಗಳನ್ನು, ಕಷ್ಟಗಳನ್ನು ಸಮಾಜಕ್ಕೆ ತೋರಿಸುವ ಪ್ರಯತ್ನ ಮಾಡಿದ್ದೇನೆ. ಲಚ್ಚಮ್ಮವ್ವ, ಸೀತವ್ವನಂತಹ ಮಹಿಳೆಯರು ಈ ಕೃತಿಯಿಂದ ಓದುಗರ ಕಣ್ಣಿಗೆ ಕಾಣಿಸುತ್ತಾರೆ. ಕೇರಿಗಳ ಹೆಣ್ಣು ಮಕ್ಕಳ ಬದುಕಿನ ಭಾವನೆಗಳನ್ನು ತೆರೆದಿಡುವ ಚಿಕ್ಕ ಪ್ರಯತ್ನವಿದು. ನಾಡೋಜ ವೀರಭದ್ರಪ್ಪನವರು ನನ್ನ ಎರಡು ಕೃತಿಗಳನ್ನು ಲೋಕಾರ್ಪಣೆ ಮಾಡಿದ್ದು ಸಂತಸ ತಂದಿದೆ ಎಂದರು.
ಇಂದು ದಿನಾಂಕ 27/4/2025ರಂದು ಕನಗಲ್ ಹನುಮಂತರಾಯ ರಂಗಮಂದಿರದಲ್ಲಿ ನಡೆಯುವಂತಹ ಲಕ್ಷ್ಮವ್ವ ಮತ್ತು ಇತರ ಕಥೆಗಳು ಅನ್ನುವಂತಹ ಒಂದು ಕಥಾ ಸಂಕಲನ ಮತ್ತು ಅಂಬೇಡ್ಕರ್ ಅರಿವಿನ ಜೊತೆಗಾರ, ನಮ್ಮ ತಂದೆ ತಾಯಿಯ ಹೆಸರಿನಲ್ಲಿ ಮಾಡಿರುವಂತಹ ಚನ್ನಬಸಮ್ಮ ಮತ್ತು ಚಂದಪ್ಪ ಪ್ರತಿಷ್ಠಾನದಿಂದ ನಾನು ನಾಡೋಜ ಕವಿ, ಈ ನಾಡು ಕಂಡಂತಹ ಬಹುದೊಡ್ಡ ಲೇಖಕರು ಆದಂತಹ ಕುಮ್ಮ ವೀರಭದ್ರಪ್ಪನವರು ಕೃತಿಗಳನ್ನ ಲೋಕಾರ್ಪಣೆಗೊಳಿಸಿದ್ದಾರೆ. ಹಾಗೆ ಮುದೇನೂರು ನಿಂಗಪ್ಪನವರು ಕೃತಿಗಳ ಕುರಿತು ಮಾತಾಡಿದ್ದಾರೆ. ಹಾಗೆ ವೇದಿಕೆ ಮೇಲೆ ಅನೇಕ ಗಣ್ಯರು ಕೂಡ ಉಪಸ್ಥಿತರು ಇರುವಂತದ್ದು. ನಾನು ಈ ಬರಹಗಳನ್ನ ಬರೆಯೋದಕ್ಕೆ ಏನು ಕಾರಣ ಇತ್ತು ಅಂತಂದ್ರೆ, ಅತ್ಯಂತ ಕೆಳಸ್ತರದಿಂದ ಬಂದಂತಹ ಒಬ್ಬ ಹೆಣ್ಣು ಮಗಳು ನಾನು.
ಅಸ್ಪೃಶ್ಯತೆಯ ನೋವು, ದಲಿತ ಕೇರಿಯೊಳಗೆ ಇರ್ತಕ್ಕಂತಹ ನೋವು ಏನಿರುತ್ತೋ ಅಂತಹ ದಮನಿತ ಹೆಣ್ಣು ಮಕ್ಕಳನ್ನ ಇಟ್ಕೊಂಡು ನಾನು ಆ ದಿನನಿತ್ಯದ ಬದುಕಿನಲ್ಲಿ ಆ ಹೆಣ್ಣು ಮಕ್ಕಳನ್ನ ನೋಡ್ತಾ ಇದ್ದೆ. ನೋಡಿದಾಗ ನನ್ನಲ್ಲಿ ಬಹಳಷ್ಟು ಪ್ರಶ್ನೆಗಳು ಕಾಡ್ತಾ ಇತ್ತು. ಅಂತಹ ಪ್ರಶ್ನೆಗಳನ್ನ ನಾನು ಇಟ್ಕೊಂಡು ನಮ್ಮ ಹೆಣ್ಣು ಮಕ್ಕಳಿಗೆ ನಾನು ಏನೋ ಒಂದು ಬರಹದ ರೂಪದೊಳಗೆ ಕೊಡಬೇಕು ಅಂತ ಅನಿಸಿದಾಗ ನನಗೆ ಕಂಡದ್ದು ಅದು ಕಥಾಲೋಕ ಅಂತ ಹೇಳಿ. ಆ ಕಥಾ ಜಗತ್ತಿನೊಳಗ ನಾನು ಪ್ರವೇಶ ಮಾಡ್ಬೇಕು ಅಂತಂದ್ರೆ ನನಗ ಕೇರಿಯೊಳಗ ಇರ್ತಕ್ಕಂತಹ ಅಥವಾ ಹೊರಗೆ ಇರ್ತಕ್ಕಂತಹ ಎಲ್ಲ ಮಹಿಳೆಯರನ್ನ ಇಟ್ಕೊಂಡು ನಾನು ಕಥೆಯನ್ನ ಬರೆಯೋದಕ್ಕೆ ಪ್ರಾರಂಭ ಮಾಡಿದೆ. ನನ್ನ ಲಕ್ಷ್ಮವ್ವ ಮತ್ತು ಇತರ ಕಥೆಗಳಲ್ಲಿ 8 ಕಥೆಗಳು ಬರ್ತಾವು. 8 ಕಥೆಯೊಳಗ 7 ಕಥೆಗಳು ಮಹಿಳೆಯ ಇರುವಂತಹ ಕಥೆಗಳು. ಅಂದ್ರೆ ನಾಯಕಿಯರೇ ಅವರೇ. ನಾಯಕ ನನ್ನ ಕಥೆಯಲ್ಲಿ ಬರೋದೇ ಇಲ್ಲ, ಒಂದೇ ಒಂದು ನಾಯಕನ ಪಾತ್ರ ಬರುತ್ತೆ. ಇನ್ನುಳಿದ ಕಥೆಗಳು ತಮಗೆ ಆಗಿರುವಂತಹ ದೌರ್ಜನ್ಯ, ಬಡತನ, ಅನ್ನದ ಹಪಹಪಿ, ಸಮುದಾಯದ ಒಳಗಡೆ ಇರ್ತಕ್ಕಂತಹ ಈ ಒಂದು ಅಸ್ಪೃಶ್ಯತೆಯ ನೋವು ಏನಿದೆ ಆ ನೋವನ್ನ ಸಾದರಪಡಿಸುವಂತಹ ಕಥೆಗಳನ್ನ ಒಳಗೊಂಡಿರುವಂತಹ ಈ ಕಥೆಗಳು ಆಗಿದಾವು. ಇನ್ನೊಂದು ಅಂಬೇಡ್ಕರ್ ಅರಿವಿನ ಜತೆಗಾರ ಅನ್ನುವಂಥದ್ದು, ಅದು ದಲಿತ ಸಾಹಿತ್ಯ ಸಮ್ಮೇಳನದಲ್ಲಿ ಮಾಡಿರುವಂತಹ ಭಾಷಣಗಳನ್ನ ಕುರಿತು ನಾನು ಒಂದು ಸಂಪಾದನೆಯನ್ನ ಮಾಡಿರುವಂತಹ ಕೃತಿಗಳದಾವು. ಈ ಕೃತಿಗಳನ್ನ ಜನಾರ್ಪಣೆ ಮಾಡುವಂತಹ ಕಾರಣ ಏನು ಅಂತಂದ್ರೆ ಅಲ್ಲಿ ಒಳಗೆ ಇರ್ತಕ್ಕಂತಹ ನೋವು ಎಲ್ರಿಗೂ ಗೊತ್ತಾಗ್ಲಿ ಅಂತ ಅನ್ನೋ ಕಾರಣಕ್ಕಾಗಿ ಈ ಕೃತಿಗಳನ್ನ ನಾನು ಬರೆದು ತಮ್ಮ ಮುಂದೆ ನಾನು ಸಾದರಪಡಿಸ್ತೇನೆ. ಗ್ರಂಥ ಲೋಕಾರ್ಪಣೆನೂ ಒಂದೇ, ಜನಾರ್ಪಣೆನೂ ಒಂದೇ. ಲೋಕಕ್ಕೆ ನಾವು ಗ್ರಂಥಗಳನ್ನ ಸಮರ್ಪಣೆ ಮಾಡ್ತಾ ಇದೀವಿ ಅನ್ನುವಂಥದ್ದು. ಜನಾರ್ಪಣೆ ಅಂತಂದ್ರೆ ಪ್ರತಿ ಜನರಿಗೂ ಕೂಡ ನಾನು ಅದನ್ನ ಸಮರ್ಪಣೆ ಮಾಡ್ತಾ ಇದ್ದೀನಿ ಅಂತ. ಅಂದ್ರೆ ಯಾಕ ಅದನ್ನ ನಾನು ಜನಾರ್ಪಣೆ ಅನ್ನುವಂಥದ್ದು ಮಾಡಿದೆ ಅಂದ್ರೆ, ಪ್ರತಿ ಕಥೆಯನ್ನು ಓದಿದಾಗ ನನ್ನ ಮನೆಯೊಳಗ ಲಕ್ಷ್ಮವ್ವ ಬರ್ತಾಳ, ನನ್ನ ಮನೆಯೊಳಗ ಸಿದ್ದವ್ವ ಬರ್ತಾಳ, ನನ್ನ ಮನೆಯೊಳಗ ಸೀತವ್ವ ಬರ್ತಾಳ. ಎಲ್ಲರೂ ಓದಿದಾಗ ಪ್ರತಿ ಮನೆಯೊಳಗ ಆ ಹೆಣ್ಣು ಮಕ್ಕಳು ಅಲ್ಲಿ ಕಾಣಿಸ್ತಾರ. ಅದಕ್ಕೆ ಜನರಿಗೆ ನಾನು ಈ ಎಲ್ಲ ತಾಯಂದಿರನ್ನ ಅರ್ಪಿಸಿದೀನಿ ಅನ್ನೋದಕ್ಕೆ ಜನಾರ್ಪಣೆ ಅಂತ ಹೇಳಿ ನಾನು ಅದನ್ನ ಇಟ್ಕೊಂಡೆ.